ದೇಶಾಭಿಮಾನಿ ಧರ್ಮ ಬಂಧುಗಳೇ, ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಪರಮಪೂಜ್ಯ ವೀರೇಂದ್ರ ಹೆಗ್ಗಡೆಯವರು 1968ರಲ್ಲಿ ಪಟ್ಟಕ್ಕೆ ಬಂದವರು. ಆ ವರ್ಷ ಉಡುಪಿಯಲ್ಲಿ ವಿಶ್ವ ಹಿಂದೂ ಪರಿಷತ್ತಿನ ಪ್ರಾಂತೀಯ ಸಮ್ಮೇಳನ ಆಯಿತು. ಬ್ರಹ್ಮೈಕ್ಯ ವಿಶ್ವೇಶತೀರ್ಥ ಶ್ರೀಪಾದಂಗಳವರ ನೇತೃತ್ವದಲ್ಲಿ ಸಂಘ ಮತ್ತು ಪರಿವಾರ ಸಂಘಟನೆಗಳು ತೊಡಗಿಸಿಕೊಂಡದ್ದು. ಹದಿಹರೆಯದ ತುದಿಯಲ್ಲಿ 19ನೇ ವರ್ಷದಲ್ಲಿ ಪಟ್ಟಕ್ಕೆ ಬಂದವರು ಪರಮಪೂಜ್ಯ ವೀರೇಂದ್ರ ಹೆಗ್ಗಡೆಯವರು. ಅವರಿಗೆ ಹೊಸ ಅನುಭವ, ಅವರು ಆ ಸಮ್ಮೇಳನದ ಅಧ್ಯಕ್ಷರಾದರು. ಅಲ್ಲಿಂದ ಅವರು ಪೇಜಾವರ ಶ್ರೀಗಳ ಜೊತೆಗೆ, ವಿಶ್ವೇಶತೀರ್ಥ ಶ್ರೀಪಾದರ ಜೊತೆಗೆ ನಿರಂತರ ನಮ್ಮ ಸನಾತನ ಹಿಂದೂ ಧರ್ಮದ ಏನು ದೇಶವನ್ನು ಕಟ್ಟುವ, ಸಂಸ್ಕೃತಿಯನ್ನು ಉಳಿಸುವ, ನಮ್ಮ ಭಾರತದ ಅಸ್ಮಿತೆಗೆ ಅನೇಕ ಕೊಡುಗೆಗಳನ್ನು ಅವರು ಕೊಟ್ಟಿದ್ದಾರೆ. ಉಜಿರೆಯಲ್ಲಿ ಮರಳಿ ಮಾತೃ ಧರ್ಮಕ್ಕೆ ಮತ್ತು ಹಿಂದುಳಿದವರ ವರ್ಗದವರ ಆ ಕೇರಿಗೆ ಹೋಗುವ ಒಂದು ದೊಡ್ಡ ಯಾತ್ರೆಯನ್ನು ಪೇಜಾವರ ಶ್ರೀಗಳು ಮಾಡಿದರು. ಸಮಾಜದಲ್ಲಿ ಯಾರನ್ನು ಅಸ್ಪೃಶ್ಯರು ಅಂತ ಒಂದು ವಾಡಿಕೆಯಾಗಿ ಹೇಳುತ್ತಿದ್ದ ಅವರ ಮನೆಗಳಿಗೆ ಹೋಗುವಂತಹದ್ದು, ಅದರಲ್ಲಿ ಪೂಜ್ಯರದ್ದು ದೊಡ್ಡ ಸಹಕಾರ ಇತ್ತು. 1982, 83 ಉಜಿರೆಯಲ್ಲಿ ದ್ವಿತೀಯ ಪ್ರಾಂತೀಯ ಸಮ್ಮೇಳನ ಆಯಿತು. ಸ್ವರ್ಗೀಯ ಅಜಿತ್ ಕುಮಾರ್ ಅದರ ನೇತೃತ್ವ ವಹಿಸಿದರು ಸಂಘದ ಕಡೆಯಿಂದ. 3 ದಿವಸದ ಈ ಒಂದು ಐತಿಹಾಸಿಕವಾದಂತಹ ಏನು ವಿಶ್ವ ಹಿಂದೂ ಪರಿಷತ್ತಿನ ನೇತೃತ್ವದಲ್ಲಿ ಆದಂತಹ ದ್ವಿತೀಯ ಪ್ರಾಂತೀಯ ಸಮ್ಮೇಳನ ಇಡೀ ಆತಿಥ್ಯದ ಭಾಗವನ್ನು ಶ್ರೀ ಕ್ಷೇತ್ರದನ್ನು ವಹಿಸಿಕೊಂಡಿತ್ತು. ಮಾನ್ಯ ಹರ್ಷೇಂದ್ರ ಕುಮಾರ್ ಅದರ ನೇತೃತ್ವ ವಹಿಸಿದರು ಪರಮಪೂಜ್ಯ ಹೆಗಡೆಯವರ ಮಾರ್ಗದರ್ಶನದಲ್ಲಿ. ಇದು ಅಭೂತಪೂರ್ವವಾಗುವಲ್ಲಿ ಅನೇಕ ಸಂಘದ ಹಿರಿಯ ಪೂರ್ಣಾವಧಿ ಕಾರ್ಯಕರ್ತರು, ಹಿರಿಯ ಹೊಣೆಗಾರಿಕೆ ಉಳ್ಳಂತಹ ಹಿರಿಯರು, ಸರಸಂಘ ಚಾಲಕರಾದಿಯಾಗಿ ವಿಶ್ವ ಹಿಂದೂ ಪರಿಷತ್ತಿನ ನೇತಾರರು, ಶ್ರೀ ಕ್ಷೇತ್ರ ಧರ್ಮಸ್ಥಳ ಎಲ್ಲ ಜೊತೆ ಸೇರಿಕೊಂಡಾದಂತಹ ಬಹಳ ದೊಡ್ಡ ಕೆಲಸ.
ವಿಶ್ವ ಹಿಂದೂ ಪರಿಷತ್ತಿನ ಸುವರ್ಣ ಸಂಭ್ರಮಾಚರಣೆಯ ವರ್ಷಾಚರಣೆಯ ನಾಯಕತ್ವವನ್ನು ವೀರೇಂದ್ರ ಹೆಗ್ಗಡೆಯವರು ವಹಿಸಿದರು. ಇನ್ನು ಅನೇಕ ಆಗುವಂತಹ ಸಂಘದ ಮತ್ತು ಅದರ ಪರಿವಾರ ಸಂಘಟನೆಗಳ ಅನೇಕ ಕಾರ್ಯಕ್ರಮಗಳಿಗೆ ಅವರ ಕೊಡುಗೆ ಇದೆ. ನಾನು ಇನ್ನೊಂದು ನೆನಪಿಸುವಂತಹದ್ದು, ಧರ್ಮಸ್ಥಳದ ಶಾಂತಿವನದಲ್ಲಿ ಸಂಘದ ಹಿರಿಯ ಅಧಿಕಾರಿಗಳು ಸರಸಂಘ ಚಾಲಕರಿಂದ ತೊಡಗಿ ವಿಭಾಗ ಮಟ್ಟದವರೆಗೆ ಪ್ರತ್ಯೇಕವಾದಂತಹ ಒಂದು ಬೈಠಕ್ ನಡೆಯಿತು. ದೊಡ್ಡ ಮಟ್ಟದ್ದು ಮತ್ತು ಅದು ರಾಷ್ಟ್ರೀಯ ಮಟ್ಟದ್ದು ಮತ್ತು ತುಂಬ ಅದು ಒಂದು ಏಕಾಂತದಲ್ಲಿ ನಡೆದ ಒಂದು ಸಂಗತಿ, ಅದು ದೊಡ್ಡ ಚಿಂತನೆಗಳು. ಆ ಸಂದರ್ಭದಲ್ಲಿ ಇಡೀ ಶಾಂತಿವನದ ಏನಲ್ಲಿ ಪ್ರಕೃತಿ ಚಿಕಿತ್ಸಾ ಆಸ್ಪತ್ರೆ ಅದನ್ನು ತೆರವುಗೊಳಿಸಿ ರೋಗಿಗಳನ್ನು, ವೈದ್ಯರನ್ನು, ಸಿಬ್ಬಂದಿಗಳನ್ನು, ಇಡೀ ಆ ಕ್ಯಾಂಪಸ್ ಅದನ್ನು ಸಂಘದ ಈ ಬೈಠಕ್ಕಿಗೆ ಬೇಕಾಗಿ, ಸಮಾಲೋಚನಾ ಬೈಠಕ್ಕಿಗೆ ಬೇಕಾಗಿ ತೆರವುಗೊಳಿಸಿ ಇಡೀ ಖರ್ಚು ವೆಚ್ಚ ಆತಿಥ್ಯವನ್ನು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಕಡೆಯಿಂದ ಪರಮ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಮಾಡಿದರು. ನಾನಿದನ್ನು ಅವರು ಹೊಗಳೋದಕ್ಕೆ ಹೇಳ್ತಾ ಇಲ್ಲ. ಹಿಂದೂ ಕಾರ್ಯಕ್ಕೆ ಭಾರತದ ಅಸ್ಮಿತೆಯನ್ನು ಸಂರಕ್ಷಿಸುವಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಮತ್ತು ಅದರ ಪರಿವಾರ ಸಂಘಟನೆಗಳು ಏನು ಕಟಿಬದ್ಧರಾಗಿ 1925ರಿಂದ ಕೆಲಸ ಮಾಡ್ತಾ ಬಂದಿದೆಯಾ ರಾಷ್ಟ್ರೀಯ ಸಂಘಟನೆ, ಅದಕ್ಕೆ ಅನೇಕ ಸಂದರ್ಭಗಳಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳದಿಂದ ಪೂಜ್ಯ ಧರ್ಮಾಧಿಕಾರಿಗಳು ಸಹಕರಿಸುತ್ತಾ ಬಂದಿದ್ದಾರೆ ಮತ್ತು ಪೂರ್ಣ ತ್ರಿಕರಣಾಂತಃಕರಣ ಶುದ್ಧ ಭಾವದಿಂದ ತೊಡಗಿಕೊಂಡಿದ್ದಾರೆ. ಆ ಬೈಠಕ್ಕಿಗೆ ಅವರಿಗೂ ಸಹಿತ ಪ್ರವೇಶ ಇರಲಿಲ್ಲ, ಅದಕ್ಕೆ ಅವರ ಅಪೇಕ್ಷಿತರಲ್ಲ. ಅಂದರೆ ಕೊನೆ ಒಂದು ದಿವಸ ಎಲ್ಲ ಹಿರಿಯ ಮಾನ್ಯವರ ಸರಸಂಘ ಚಾಲಕರು ಮತ್ತು ಉಳಿದ ಎಲ್ಲರ ಜೊತೆಗೆ ಅನೌಪಚಾರಿಕವಾದಂಥ ಒಂದು ಸಂವಾದದಲ್ಲಿ ಅವರು ಪಾಲ್ಗೊಂಡಿದ್ದರು. ಹೀಗೆ ಕ್ಷೇತ್ರದಿಂದ ಬೇರೆ ಬೇರೆ, ಈಗ ಸರ್ವಧರ್ಮ ಸಮನ್ವಯದ ಕ್ಷೇತ್ರ ಅದು. ಆದರೆ ಸೇತುವಿನಿಂದ ಹಿಮಾಲಯದವರೆಗೆ ವ್ಯಾಪಿಸಿಕೊಂಡಿರುವಂತಹ ಈ ಆರ್ಯಾವರ್ತ ಭರತಖಂಡದಲ್ಲಿ ಇಲ್ಲಿ ಹಿಂದೂ ಸಂಸ್ಕೃತಿ, ಅದರ ಆಚಾರ ವಿಚಾರಗಳು, ನಂಬಿಕೆ ನಡವಳಿಕೆಗಳು ಈ ದೇಶದ ಅಸ್ಮಿತೆ. ಅದಕ್ಕೆ ಕ್ಷೇತ್ರದ ಕೊಡುಗೆ ಅಪಾರವಾದದ್ದು ಇದೆ. ಮತ್ತು ಬೇರೆ ಬೇರೆ ಕಡೆಗಳಲ್ಲಿ ಇಂತಹ ಕಾರ್ಯಕ್ರಮಗಳಿಗೆ ಕ್ಷೇತ್ರದಿಂದ ಅವರು ಸಹಾಯವನ್ನು ಮಾಡಿದ್ದಾರೆ. ಇದನ್ನು ನಾನು ಎಲ್ಲ ನಮ್ಮ ರಾಷ್ಟ್ರೀಯ ಬಂಧುಗಳಿಗೆ ಇದನ್ನು ತಿಳಿಯಪಡಿಸಲಿಕ್ಕೆ ತುಂಬ ಸಂತೋಷ ಪಡುತ್ತಾ ಇದ್ದೇನೆ ಬಂಧುಗಳೇ. ಅದನ್ನು ತಾವೆಲ್ಲ ಗಮನಿಸಬೇಕು ಅಂತ ವಿನಂತಿ ಮಾಡ್ತಾ ಇದ್ದೇನೆ.